ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 22-2-2025ರಂದು ಕನ್ನಡ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದಿಂದ ಬೆಳಗಾವಿಯಲ್ಲಿ ಮರಾಠಿ ಭಾಷೆಯಲ್ಲಿ ಮಾತನಾಡುವಂತೆ ಸರ್ಕಾರಿ ಬಸ್ ನಿರ್ವಾಹಕ ಮಹಾದೇವ್ ಹುಕ್ಕೇರಿ ಮೇಲೆ ನಡೆದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆಂಪಣ್ಣ ಚೌಕಶಿ ಅವರು ಮಾತನಾಡಿ, ಕನ್ನಡದಲ್ಲಿ ಮಾತನಾಡಿದ್ದಕ್ಕೆ ಮತ್ತು ಮರಾಠಿಯಲ್ಲಿ ಮಾತನಾಡಲಿಲ್ಲ ಎಂಬ ಕಾರಣಕ್ಕೆ ಮಹಾದೇವ್ ಎಂಬ ನಿರ್ವಾಹಕನ ಮೇಲೆ ಮರಾಠಿಯ ಪುಂಡರು ಅಮಾನುಷವಾಗಿ ಹಲ್ಲೆ ನಡೆಸಿದ್ದಕ್ಕೆ ನಾವು ಯಾವುದೇ ಕಾರಣಕ್ಕೂ ಇದನ್ನು ನಾವು ಸಹಿಸಿಕೊಳ್ಳುವುದಿಲ್ಲ. ಬೆಳಗಾವಿ ಪೊಲೀಸರು ಮಹಾದೇವ್ ಅವರ ಮೇಲೆ ಹಲ್ಲೆ ನಡೆಸಿದ ಪ್ರತಿಯೊಬ್ಬರನ್ನ ಬಂಧಿಸಿ, ಇಲ್ಲವಾದಲ್ಲಿ ಇದರ ಪರಿಣಾಮ ಭೀಕರವಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಅವರನ್ನು ಗಡಿಪಾರು ಮಾಡಬೇಕು, ಇಲ್ಲದೇ ಇದ್ರೆ ರಾಜ್ಯದಾದ್ಯಂತ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ಕರವೇ ಸಂಘಟನೆ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಡಾಕ್ಟರ್ ಬಸವರಾಜ್ ಶಿ ಪಂಜಾನಟ್ಟಿ, ಕರವೇ ಹುಕ್ಕೇರಿ ತಾಲೂಕು ಅಧ್ಯಕ್ಷರಾದ ಬೋರಪ್ಪ ಕುಡುಜೋಗಿ, ಯುವ ಮುಖಂಡ ಸಂದೇಶ್ ರಾಜಮನೆ, ಗೋಕಾಕ್ ತಾಲೂಕು ಗೌರವ ಅಧ್ಯಕ್ಷ ಮಲ್ಲಿಕಾರ್ಜುನ ಪಂಜಾನಟ್ಟಿ, ಬೆಳಗಾವಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಶಶಿಧರ್ ಚೌಕಶಿ, ಬಸವರಾಜ ಪಂಜಾನಟ್ಟಿ, ಸುನೀಲ್ ಪಂಜಾನಟ್ಟಿ, ಮಲ್ಲಪ್ಪ ಅಟ್ಟಿಮಿಟ್ಟಿ ಹಾಗೂ ಅನೇಕ ಸಂಘಟನೆಯ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಕನ್ನಡ ರಕ್ಷಣಾ ವೇದಿಕೆಗೆ, ಕನ್ನಡ ರಕ್ಷಣಾ ವೇದಿಕೆಗೆ. ಆಯ್ತು. ನಾನು ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷನಾದ ಕೆಂಪಣ್ಣ ಚೌಕಶಿ. ಮತ್ತು ನಾವು ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಿನ್ನೆ ನಡೆದ ಒಬ್ಬ ಕನ್ನಡಿಗ ಗೌರ್ಮೆಂಟ್ ನೌಕರನಾದ ಬಸ್ ಕಂಡಕ್ಟರ್ನ ಮರಾಠಿ ಪುಂಡ್ರು ಅವನ ಸಿಗ್ಗಾಮುಗ್ಗ ಥಳಿಸಿ ಅವನಿಗೆ ಮರಾಠಿ ಮಾತಾಡನಾಡು ಅಂತೇಳಿ ಅಂದ ಅವಮಾನ ಮಾಡಿ ಅವಂಗ ಅನೇಕ ರೀತಿ ಹಲ್ಲೆ ಮಾಡಿ ಅವಂಗ ಹೀನಾಯವಾಗಿ ಒಂದು ಥರ ನೋಡಿಕೊಂಡು ಅವಂಗ ಅಸಹ್ಯ ಮಾಡಿ ಅವನು ಮಾರಣಾಂತಿಕ ಹಲ್ಲೆ ಆಗುವಂಥದ್ದೊಂದು ರೂಪ ತಾಳಿದಾರ. ಅದಕ್ಕಾಗಿ ಮರಾಠಿಗರಿಗೆ ಈ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಮರಾಠಿಗರನ್ನ ಗಡಿಪಾರು ಮಾಡಬೇಕು. ಇಲ್ಲ ಅವು ಯಾರೋ ಒಂದು ಏಳೆಂಟು ಜನ ಪುಂಡ್ರ ಬಾಳೆಕುಂದ್ರಿ ಒಳಗೆ ಒಂದು ಹಲ್ಲೆ ಮಾಡಿದಾರೆ ಬಸ್ ಕಂಡಕ್ಟರ್ ಮೇಲೆ. ಅವ್ರನ್ನ 8 ಜನರನ್ನ ಶೀಘ್ರ ಬಂಧಿಸಿ ಅವ್ರನ್ನ ಗಡಿಪಾರು ಮಾಡ್ಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಾಕತ್ತೀವಿ. ಇದರೊಳಗೆ ಬೆಳಗಾವಿ SP ಅವರು ಹಾಗೂ ಪೊಲೀಸ್ ಅಧಿಕಾರಿಗಳು ಬೇಗ ಆದಷ್ಟು ಅವರನ್ನ ಗಡಿಪಾರು ಮಾಡ್ಬೇಕಂತೇಳಿ ನಾವು ಕನ್ನಡ ರಕ್ಷಣಾ ವೇದಿಕೆಯಿಂದ ರಾಜ್ಯ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಯವರಿಗೆ ಒಂದು ಸಂದೇಶವನ್ನು ಕೊಡಾಕತ್ತಿದೀವಿ. ಅವ್ರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅವ್ರನ್ನ ಗಡಿಪಾರು ಮಾಡಲಿಲ್ಲ ಅಂತಂದ್ರೆ ನಮ್ಮ ಸಂಘಟನೆ ವತಿಯಿಂದ ನಾವು ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲ ನಾವು ಕನ್ನಡಿಗರು ಒಂದು ಹೋರಾಟವನ್ನ ಉಗ್ರ ಸ್ವರೂಪವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಾಗ ನಾ ಹೇಳ್ತೀನಿ.